ಬೇರೆಯವರ ಬದುಕಿನಲ್ಲಿ ಮೂಗು ತೂರಿಸುವ ಅಭ್ಯಾಸ ನನಗಿಲ್ಲ. ನಿಮ್ಮ ಹಾಗೆಯೇ ನೇರವಾಗಿ ಮಾತನಾಡುತ್ತಿದ್ದೇನೆ. ನಿಮಗೆ ನೋವಾಗಿದ್ದರೆ ಕ್ಷಮಿಸಿಬಿಡಿ. ನೀವು ಈ ವಿಚಾರವನ್ನು ಸಂಬಂಧಪಟ್ಟವರಿಗೆ ತಿಳಿಸಬೇಕಲ್ಲವೇ? ನನ್ನ ತಂದೆ ತಾಯಿ, ಅಣ್ಣ, ದೊಡ್ಡಮ್ಮ ಇವರಿಗೆಲ್ಲ ತಿಳಿಸಿ. ನಿಮ್ಮ ಮಾತನ್ನು ಅವರು ಅರ್ಥ ಮಾಡಿಕೊಳ್ಳುತ್ತಾರೆ.
ನಿಮಗೆ ಸಂಬಂಧವಿದೆ. ಬೇರೆಯವರು ಅರ್ಥ ಮಾಡಿಕೊಳ್ಳುತ್ತಾರೋ ಇಲ್ಲವೋ, ಆದರೆ ನೀವು ಅರ್ಥ ಮಾಡಿಕೊಳ್ಳಲೇಬೇಕು. ಹಾಗಾಗಿಯೇ ನಿಮ್ಮನ್ನು ಹುಡುಕಿಕೊಂಡು ಬಂದೆ. ಕಾಡಿನಲ್ಲಿ ಈ ಏಕಾಂತದಲ್ಲಿ ಮನಸ್ಸು ಬಿಚ್ಚಿ ಮಾತನಾಡಬಹುದು ಅನ್ನಿಸಿತು. ನನ್ನ ಮಾತು ಒಗಟಿನಂತೆ ಅನಿಸುತ್ತಿರಬಹುದು, ಅರ್ಥವಾಗುತ್ತಿಲ್ಲ ಅಲ್ಲವೇ?
ಇಲ್ಲ.
ನನಗೆ ಸರಿಯಾದ ಜೋಡಿ ನಿಮ್ಮ ಸಹೋದರನಲ್ಲ, ನೀವು.